ಹೀರೆಕಾಯಿ ಹೋಳು ಪಲ್ಯಕ್ಕೆ ಒಂದು ಹೀರೆಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಪ್ಯಾನ್ಗೆ ಒನ್ ಟೇಬಲ್ ಸ್ಪೂನ್ ಕಡಲೆ ಬೀಜ, ಒನ್ ಟೇಬಲ್ ಸ್ಪೂನ್ ಹುರ್ಗಡ್ಲೆ, ಅರ್ಧ ಟೇಬಲ್ ಸ್ಪೂನ್ ಬಿಳಿ ಎಳ್ಳು, ಒಂದು ಕಾಲು ಗಿಟಕ ಆಗೋಷ್ಟು ಒಣ ಕೊಬ್ಬರಿ ಹಾಕೊಳ್ಳಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು ಒಂದು ಎರಡು ನಿಮಿಷ. ನೋಡಿ, ಇಷ್ಟು ಕೆಂಪಗಾಗಿದ್ರೆ ಸಾಕು, ತೆಗೆದಿಟ್ಕೊಂಬಿಡಿ. ಸ್ವಲ್ಪ ಎಣ್ಣೆ, ಒಂದು ಸಣ್ಣ ಸೈಜ್ ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚ್ ಶುಂಠಿ. ಇದು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇಷ್ಟ ಆಗಿದ್ರೆ ಸಾಕು. ನೋಡಿ, ಹೀರೆಕಾಯಿ ಈ ಥರ ದೊಡ್ಡ ದೊಡ್ಡದಾಗೆ ಹೆಚ್ಕೊಳ್ಳಿ. ಹುರಿದಿಟ್ಕೊಂಡಿರೋದನ್ನೆಲ್ಲ ಮಿಕ್ಸಿಗೆ ಹಾಕೊಳ್ಳಿ. ಒಂದು ಕಪ್ ಆಗೋಷ್ಟು ಹಸಿ ತೆಂಗಿನ ತುರಿ ಹಾಕೊಳ್ಳಿ. ಸ್ವಲ್ಪ ಅರ್ಶಿನದ ಪುಡಿ, ಮನೇಲೇ ಮಾಡಿರೋಂಥ ಗಟ್ ಸಾಂಬಾರು ಪುಡಿ ಒಂದೂವರೆ ಟೇಬಲ್ ಸ್ಪೂನ್. ಗಟ್ ಸಾಂಬಾರು ಪುಡಿ ಹಾಕಿದ್ರೇ ರುಚಿ ಬರೋದು. ಈಗಾಗಲೇ ಈ ರೀಲ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಇದರಲ್ಲೇ ಎಲ್ಲ ಪಲಾವ್ ಐಟಮ್ಸ್, I mean ಮಸಾಲೆ ಐಟಮ್ಸ್ ಹಾಕಿರೋದ್ರಿಂದ ನಾನು ಯಾವುದೂ ಚಕ್ಕೆ ಲವಂಗ ಎಕ್ಸ್ಟ್ರಾ ಹಾಕಿಲ್ಲ. ಇದು ಹಾಕಿದ್ರೆ ತುಂಬ ರುಚಿ ಕೊಡುತ್ತೆ. ಟ್ರೈ ಮಾಡಿ, ಇದನ್ನು ರೆಸಿಪಿ ಶೇರ್ ಮಾಡಿದ್ದೀನಿ. ಖಾರಕ್ಕೆ ತಕ್ಕಂಗೆ ಅಚ್ಚ ಖಾರದ ಪುಡಿ ಹಾಕೊಳ್ಳಿ ಒನ್ ಟೇಬಲ್ ಸ್ಪೂನ್. ಸ್ವಲ್ಪ ಸ್ವಲ್ಪ ಹುಳಿ ಹಾಕೊಳ್ಳಿ, ರುಚಿ ಚೆನ್ನಾಗಿ ಕೊಡುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ರಫಾಗೆ ರುಬ್ಕೋಬೇಕು. ನೋಡಿ, ಈ ಥರ ರಫಾಗಿ ರುಬ್ಕೋಬೇಕು, ಸ್ಮೂತಾಗಿ ರುಬ್ಕೊಳ್ಳಿಕ್ಕೆ ಹೋಗ್ಬೇಡಿ, ಆವಾಗ ಒಂಥರ ಗಂಜಿ ಗಂಜಿ ಥರ ಇರುತ್ತೆ. ಹೀಗಾಗಿರಬೇಕು. ಈ ಪಲ್ಯಕ್ಕೆಲ್ಲ ಶೇಂಗಾ ಎಣ್ಣೆ ಹಾಕೊಳ್ಳಿ ಜಾಸ್ತಿ. ಸ್ವಲ್ಪ ಈರುಳ್ಳಿ ಹೆಚ್ಚಿಟ್ಕೊಂಡು ಹೀರೋ ಹೀರೆಕಾಯಿ ಎರಡು ನಿಮಿಷ ಹೀರೆಕಾಯಿ ಫ್ರೈ ಮಾಡ್ಕೊಳ್ಳಿ. ಖಾರ ಹಾಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನ್ ಗುರೆಳ್ ಪುಡಿ. ನೀರನ್ನು ಅಡ್ಜಸ್ಟ್ ಮಾಡಬೇಕು, ಜಾಸ್ತಿ ನೀರು ಹಾಕ್ಕೊಳ್ಳಿಕ್ಕೆ ಹೋಗ್ಬೇಡಿ. ಎಲ್ಲ ಒಂದು ಮಿಕ್ಸ್ ಮಾಡಿ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಚೆನ್ನಾಗಿ ಕುಕ್ ಹಾಕ್ಬಿಟ್ಬಿಡಿ. ಎಣ್ಣೆ ಎಲ್ಲ ತೇಲ್ ಬರಬೇಕು, ಅಲ್ಲಿ ತನಕ ಇದನ್ನು ಕುಕ್ ಮಾಡ್ಕೋಬೇಕು. ನೋಡಿ ನೋಡಿ ಎಣ್ಣೆ ಈ ಥರ ತೇಲ್ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ಹೀರೆಕಾಯಿ ಬೇಗ ಬೆಂದು ಹೋಗ್ಬಿಡುತ್ತೆ ನೋಡಿ ಈ ಥರ. ನಾನು ನಮ್ಮ ಅಜ್ಜಿ ಗಟ್ ಸಾಂಬಾರು ಪುಡಿ ಅಲ್ವಾ, ಅದರದ್ದೇ ಇದು ರೆಸಿಪಿ. ಇದಕ್ಕೆ ನೀವು ಅಚ್ಕಾರದ ಪುಡಿ ಬದಲು ನೀವು ಇವನ್ ಹಸಿಮೆಣಸಿನ್ಕಾಯಿ ಹಾಕಿ ಸಹ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹೋಳು ಬದನೆಕಾಯಿ ಮತ್ತು ಎಣ್ಗಾಯಿ ತುಂಬ ರುಚಿಯಾಗಿರುತ್ತೆ. ಟ್ರೈ ಮಾಡಿ ಒಂದ್ಸತಿ. ಬಿಸಿ ಬಿಸಿ ಚಪಾತಿ ಅನ್ನಕ್ಕೆ, ಆಮೇಲೆ ರಾಗಿ ರೊಟ್ಟಿ, ಜೋಳದ ರೊಟ್ಟಿಗಂತೂ ಎಕ್ಸಲೆಂಟ್ ಕಾಂಬಿನೇಷನ್. ಟ್ರೈ ಮಾಡಿ ಈ ಸಿಂಪಲ್ ರೆಸಿಪಿನ. ಇದಕ್ಕೆ ಜಾಸ್ತಿ ತೆಂಗಿನಕಾಯಿ ಹಾಕಬಾರ್ದು, ಆಮೇಲೆ ತುಂಬ ಸ್ಮೂತಾಗಿ ರುಬ್ಕೋಬಾರ್ದು, ಈ ಥರ ರಫಾಗಿರಬೇಕು, ಇಲ್ಲಾಂದರೆ ಗಂಜಿ ಗಂಜಿ ಥರ ಇರುತ್ತೆ. ಸೊ ಟ್ರೈ ಮಾಡಿ ಈ ಸಿಂಪಲ್ ರೆಸಿಪಿನ.
ಹೋಳು ಪಲ್ಯ ಇದು ಎಣ್ಣೆಗಾಯಿ ಥರನೇ ಇರುತ್ತೆ, ಸೂಪರಾಗಿರುತ್ತೆ. ಇದು ಅಜ್ಜಿ ಪುಡಿ ಗಟ್ ಸಾಂಬಾರು ಪುಡಿ ಹಾಕಿ ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿರುತ್ತೆ. ಟ್ರೈ ಮಾಡಿ. ಗಟ್ ಸಾಂಬಾರು ಪುಡಿ ಹಾಕಿ ಮಾಡಿರೋಂಥ ಎಣ್ಗಾಯಿ ಪಲ್ಯ, ಹೀರೆಕಾಯಿ ಎಣ್ಗಾಯಿ ಪಲ್ಯ ಘಮ ಘಮ ಅಂತಿತ್ತು ಗೊತ್ತಾ, ಮನೆಯೆಲ್ಲ ಘಮ್ಮಂತ ವಾಸನೆ. ಫ್ರೆಶ್ ಸಾಂಬಾರು ಪುಡಿ ಇದು, ಟ್ರೈ ಮಾಡಿ. ನೋಡಿ ಹೀರೆಕಾಯಿ ಎಷ್ಟು ಸಾಫ್ಟಾಗಿ ಬೇಗ ಬೆಂದ್ಬಿಡುತ್ತೆ ಗೊತ್ತಾ. ಇದು ಚಪಾತಿ ಆಮೇಲೆ ರೊಟ್ಟಿಗಂತೂ ಸಖತ್ತಾಗಿರುತ್ತೆ. ಟ್ರೈ ಮಾಡಿ.